ಅದನ್ನು ಟ್ಯೂಷನಿಗೆ ಬಿಡೋಕೆ ಹೋಗಿದ್ನಲ್ಲ, ಅವಾಗ ತೊಗೊಬಂದಿದ್ದೆ. ಹಾಯ್ ಎಲ್ಲರಿಗೂ, ಇವತ್ತು ಸಂಜೆ ರಾತ್ರಿಯಿಂದ vlog ಮಾಡ್ತಾಯಿದ್ದೀನಿ. ಎಷ್ಟು ಗಂಟೆ ಆಗಿದೆ ಅಂದರೆ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ, ಸೆವೆನ್ ತರ್ಟಿ ಆಗಿದೆ. ಪಿ ಟ್ಯೂಷನಿಂದ ಹೋಗಿ ಕರ್ಕೊಬರಕ್ಕೆ ಹೋಗ್ತೀನಿ. ಬಂದ ತಕ್ಷಣ ನಾನು ಸ್ವಲ್ಪ ಸೊಪ್ಪೆಲ್ಲ ತೊಗೊಬಂದಿದ್ದೀನಿ. ಅದನ್ನು ಟ್ಯೂಷನಿಗೆ ಬಿಡೋಕೆ ಹೋಗಿದ್ನಲ್ಲ, ಅವಾಗ ತೊಗೊಬಂದಿದ್ದೆ ನೋಡಿ, ತೋರಿಸ್ತೀನಿ ನೋಡಿ ಎಷ್ಟೊಂದು ಸೊಪ್ಪೆಲ್ಲ ತೊಗೊಬಂದಿದ್ದೀನಿ ಅಂತ. ಎಲ್ಲ ಮಿಕ್ಸಲ್ಲಿ ತೊಗೊಬಂದ್ಬಿಟ್ಟಿದ್ದೀನಿ. ಎಲ್ಲ ಸೋಸ್ಬೇಕು ನೋಡಿ, ಇವನ್ನೆಲ್ಲ ಸೋಸ್ಕೊಂಡು ಕುತ್ಕೋಬೇಕು. ಇವಾಗ ಸೋಸೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಾ? ನಾನು ಅದಕ್ಕೇ ಸೋಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ಆಮೇಲೆ ಸಾಂಬಾರು ಹೆಂಗೋ ಇತ್ತು, ಅದಕ್ಕೆ ಸ್ವಲ್ಪ ನೆಂಚ್ಕೊಳಕ್ಕೂ ಬೇಕು. ಹೆಂಗೋ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ನಲ್ಲ, ಸ್ವಲ್ಪ ಸಾ ಬೋಂಡ ಮಾಡ್ಕೊಂಬಿಡೋಣ ಬಿಡು ಅಂದ್ಬಿಟ್ಟು ಅಷ್ಟೊತ್ತಕ ಇನ್ನು ಸ್ವಲ್ಪ ಹೊತ್ತು ಆಗಲಿ, ಅಷ್ಟೊತ್ತಕ ಸೋಸ್ಕೊಳ್ಳೋಣ ಅಂದ್ಬಿಟ್ಟು ಸೋಸ್ಕೊತಾ ಇದ್ದೀನಿ. ಎಲ್ಲ ಥರ ಸೊಪ್ಪು ಇತ್ತು. ನಾನು ಅಪ್ಪುಗೆ ಕರಾಟೆಗೆ ಬಿಡೋಕೆ ಹೋಗಿದ್ನಲ್ಲ, ಐದು ಗಂಟೆ ಕರಾಟೆ ಬಿಟ್ಟು ಆಮೇಲೆ ಮತ್ತೆ ಅವ್ನು ಟ್ಯೂಷನಿಗೆ ಬಿಡಬೇಕಲ್ಲ, ಅದಕ್ಕೆ ಹಂಗೆ ಬರ್ಬೇಕಾ ನೋಡಿದೆ. ಅಲ್ಲಿ ಸೊಪ್ಪು ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ನಾನು ತೊಗೊಂಬಿಡೋಣ ಬಿಡು, ಹೆಂಗೋ ಇದು ಸ್ವಲ್ಪ ಹುಳ್ಳಿಕಾಳು ಮೊಳಕೆ ಕಟ್ಟಿದ್ನ ಸ್ವಲ್ಪ ಇತ್ತು, ಬ ಒಂದೆಸ್ರು ಮಾಡಿ ಸ್ವಲ್ಪ ಎತ್ತಿಕ್ಕಿದ್ದೆ. ಅದಕ್ಕೆ ಅದಕ್ಕೆ ಬಸ್ಸಾರು ಮಾಡ್ಕೊಂಡು ಸ್ವಲ್ಪ ಮಿಕ್ಸಲ್ಲಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಎಲ್ಲ ಸೊಪ್ಪನ್ನು ತೊಗೊಂಡ್ವಿ. ತೊಗೊಂಡ್ಬಿಟ್ಟು ನಾನು ಇವಾಗ ಸೋಸ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸಲ್ಲಿ ಮೆಂತೆ, ಇದು ಪಾಲಕ್ ನನ್ನ ಮಗಳಿಗೆ ಇಷ್ಟ, ಅದಕ್ಕೆ ಪಾಲಕ್ ಪನ್ನೀರ್ ಮಾಡೋಣ ಅಂದ್ಬಿಟ್ಟು ನಾನು ಪಾಲಕ್ ಒಂದು ಕಟ್ ತೊಗೊಂಡೆ, ಇನ್ನೆಲ್ಲದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ತಗೊಬಿಟ್ಟು ನಾನು ಇವಾಗ ಸೋಸ್ಕೊತಾ ಇದ್ದೀನಿ. ಅಕ್ಕ ಫ್ರೆಂಡ್ ತೊಗೊಂಡಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಜೊತೆಗೆ ನಾನು ಇವಾಗ ತೊಗೊಂಡು ಇದು ಶೇರ್ ಮಾಡ್ಕೊಂಡು ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ಸೋಸ್ಕೊತೀನಿ. ಎಲ್ಲದನ್ನು ಚಿಕ್ಕ ಚಿಕ್ಕ ತುದಿ ತುದಿ ಕಡ್ಡಿ ತೊಗೊಳ್ಳಿ, ಯಾಕೆಂದರೆ ಇದು ಎಳೆದಾದರೆ ಮಾತ್ರ ಕಡ್ಡಿ ಫುಲ್ಲು ಹಾಕ್ಬೋದು, ಸ್ವಲ್ಪ ಬಲ್ತಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಮುಂದೆ ತೊಟ್ಟು ತೊಟ್ಟು ಮಾತ್ರ ತುದಿ ತುದಿ ಮಾತ್ರ ಸೋಸ್ಕೊಂಡು ಎತ್ತಿಟ್ಕೊಂಡೆ. ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಸರಿ ಬಿಡು ನಾನು ಆಮೇಲೆ ಸೋಸ್ಕೊಳ್ಳೋಣ ಊಟ ಎಲ್ಲ ಆದಮೇಲೆ ಅಂದ್ಬಿಟ್ಟು ನಾನು ಇವಾಗ ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಬಿಟ್ಟು ಸಾಂಬಾರು ಹೆಂಗೋ ಇತ್ತು, ತರಕಾರಿ ಸಾಂಬಾರು ಮಾಡಿದ್ನಲ್ಲ, ತರಕಾರಿ ಸಾಂಬಾರು ಇದೆ ಬಿಡು, ಇವಾಗ ಅದನ್ನ ನೆಂಚ್ಕೊಳಕ್ಕೆ ಒಂಚೂರು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಬೋಂಡ ಮಾಡೋಣ, ಬೋಂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈರುಳ್ಳಿ ಈ ಉದ್ದುದ್ದಕ್ಕೆ ಕುಯ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ಬೋಂಡ ಮಾಡ್ಕೊಂಡು ನೋಡಿ ಒಂದ್ಸರಿ ಟೇಸ್ಟು, ಈ ಚಳಿಗೂ ಅದಕ್ಕೂ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು ಸಬ್ಸಿಗೆ ಸೊಪ್ಪು ಎರಡು ಮಿಕ್ಸ್ ಮಾಡಿಬಿಟ್ಟು ನೀವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಮಣ್ಣಿರುತ್ತೆ ತುಂಬಾ, ಅದಕ್ಕೇ ಅದು ಸಬ್ಸಿಗೆ ಸೊಪ್ಪಲ್ಲ ಚಿಕ್ಕ ಚಿಕ್ಕದು ಎಲೆ ಮೇಲೆ ಮಣ್ಣು ಕೂತಿರುತ್ತೆ, ಗೊತ್ತಾಗಲ್ಲ, ಆಮೇಲೆ ಕರುಮ್ ಕರುಮ್ ಅಂತ ಬಾಯಿಗೆ ಸಿಕ್ಬಿಡುತ್ತೆ ಆಮೇಲೆ. ಅದಕ್ಕೆ ನೀವು ಕ್ಲೀನಾಗಿ ಉತ್ತರಿಸ್ಕೊಳ್ಳಿ. ಉತ್ತರಿಸ್ಕೊಬಿಟ್ಟು ನೀವು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಉತ್ತರಿಸ್ಕೊಂಡು ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಜಾಸ್ತಿ ಸೊಪ್ಪು ಹಾಕಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಮಕ್ಕಳು ತಿನ್ನಲ್ಲ ಅಂತ ಹೇಳ್ತಿರ್ತಾರಲ್ಲ, ಈ ಥರ ಬೋಂಡ ಮಾಡಿಕೊಡಿ, ಎಷ್ಟು ಚೆನ್ನಾಗಿ ತಿಂತವೆ ಗೊತ್ತಾ. ನನ್ನ ಮಕ್ಳಿಗೆ ತುಂಬ ಇಷ್ಟ. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕೊಂಡು ಹಾಕೊಂಡು ತಿಂತಾ ಇರ್ತಾರೆ, ಸುಮ್ಮನೆ ಮಾಡಿಕೊಡು ಸುಮ್ಮನೆ ತಿಂತಾ ಇರ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ಮನೇಲೇ ಮಾಡೋದಲ್ವ, ಸುಮ್ಮನೆ ಹೊರಗಡೆ ತಂದ್ಬಿಟ್ಟು ತಿನ್ನೋದಕ್ಕಿಂತ ಮನೇಲೇ ನಾವು ಮಾಡ್ಕೊಂಡು ಅವಾಗಿಗೆ ಸ್ವಲ್ಪ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ, ಒಂದು ತಟ್ಟೆ ತಟ್ಟೆ ಮಾಡಿಬಿಟ್ಟು ನಾವು ಮಾಡೋದು ತಿಂದ್ಬಿಟ್ಟು ವೇಸ್ಟ್ ಮಾಡೋಕ್ಕೋಗಲ್ಲ. ಎಷ್ಟು ಬೇಕು ಎರಡೇ ಎರಡು ಈರುಳ್ಳಿ ಹಾಕ್ಕೊತೀನಿ, ಮಾಮೂಲಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಅಜ್ವೈನ್ ಹಾಕ್ಕೊಳ್ಳಿ. ಅಜ್ವೈನ್ ಹಾಕ್ಕೊಳ್ಳೋದ್ರಿಂದ ಡೈಜೆಷನ್ ಆಗುತ್ತೆ. ಯಾಕೆಂದರೆ ಇದು ಇದಲ್ಲಿ ಬೋಂಡ ಹಿಟ್ಟಲ್ವ, ಕಡಲೆ ಹಿಟ್ಟಲ್ವ, ಆಮೇಲೆ ಒಂಥರ ಎದೆ ಉರಿ ಥರ ಆಗುತ್ತೆ. ಅದಕ್ಕೆ ಅಜ್ವೈನ್ ಹಾಕೋದ್ರಿಂದ ಡೈಜೆಷನ್ ಆಗುತ್ತೆ, ಮಕ್ಳಿಗೂ ಏನೂ ಆಗೋದಿಲ್ಲ. ಕ್ಲೀನಾಗಿ ಸ್ವಲ್ಪ ಅಜ್ವೈನ್ ಹಾಕ್ಕೊಳ್ಳಿ. ಅಜ್ವೈನ್ ಹಾಕ್ಕೊಬಿಟ್ಟು ನೀವು ಸ್ವಲ್ಪ ಸಾಲ್ಟು, ಸ್ವಲ್ಪ ಸೋಡಾ, ಸೋಡಾ ಜಾಸ್ತಿ ಹಾಕ್ಕೊಬೇಡಿ, ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಮೆಣಸಿನ್ಕಾಯಿ ಬೋಂಡ, ಆಲೂಗಡ್ಡೆ ಬೋಂಡ ಇದಕ್ಕೆಲ್ಲ ಮಾತ್ರ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕಂದರೆ ಅದು ಉಬ್ಕೋಬೇಕಲ್ವ. ಇದು ಈರುಳ್ಳಿ ಬೋಂಡ ಆಗೋದ್ರಿಂದ ನೀವು ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಆಮೇಲೆ ನೀವು ಮೆಣಸಿನ್ಕಾಯಿ ಏನಾದರೂ ಹಾಕ್ಕೊಬೋದು, ಹಸಿಮೆಣ್ಸಿನ್ಕಾಯಿ. ನನ್ನ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳೋದಿಲ್ಲ. ಮಾಮೂಲಿ ಖಾರ ಪುಡಿನ ನಾನು ಚಿಲ್ಲಿ ಪೌಡರ್ ಜಾಸ್ತಿ ಯೂಸ್ ಮಾಡೋದು, ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದು ತುಂಬ ಕಮ್ಮಿ. ನಾನು ಎಲ್ಲದಕ್ಕೂ ಖಾರದ ಪುಡಿನೇ ಹಾಕ್ಕೊಳೋದು ನಾನು. ನೋಡಿ, ಖಾರದ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ಎತ್ತಿಟ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಿಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಳ್ಳಿ. ನೀರು ನೀರು ಹಾಕ್ಕೊಂಡು ನಿಮಗೆ ಮೆತ್ತ ಮೆತ್ತಗೆ ಬೇಕು, ಒಬ್ರೊಬ್ರಿಗೆ ಅಂತಾರೆ ಕರುಮ್ ಕರುಮ್ ಥರ ಬೇಡ, ಮೆತ್ತಗಿರೋದು ಬೇಕು ಅಂತ ಹೇಳ್ತಾರೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ಈ ಥರ ಕಲಸಿಟ್ಕೊಂಡು ನೀವು ಮಾಡ್ಕೊಳೋದ್ರಿಂದ ಸೈಡಿಗೆ ಅಕಸ್ಮಾತ್ ತಿಳಿ ಸಾರು ಮಾಡಿರ್ತೀರ, ರಸಮ್ ಮಾಡಿರ್ತೀರ, ಈ ಥರ ನೀವು ಮಾಡ್ಕೊಂಡು ಒಂದ್ಸಲ ತಿಂದು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕಲಸಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ಅನ್ನಕ್ಕೂ ಹಂಗೆ ಇಟ್ಟೆ, ವಿಸಿಲ್ ಬರುತ್ತೆ ಅಷ್ಟೊತ್ತಿಗೆ ಬೋಂಡ ಮಾಡ್ಕೊಳ್ಳೋಣ. ಸಾಂಬಾರು ಇನ್ನೇನು ಇದೆಯಲ್ಲ, ಸ್ವಲ್ಪ ಬಿಸಿ ಅನ್ನ ಮುದ್ದೆ ಮಾಡ್ಕೊಬೇಕಾದ್ರೆ ಬಿಸಿಗಿಡೋಣ ಬಿಡು ಅಂದ್ಬಿಟ್ಟು ನಾನು ಎಲ್ಲ ಎತ್ತಿಟ್ಕೊತೀನಿ. ಹಂಗೆ ಎತ್ತಿ ಅವಾಗಿಂದ ಅವಾಗಲೇ ನಾವು ಕೆಲಸ ಮಾಡ್ಕೊಬಿಡೋಕ್ಕೆಲ್ಲ ತೊಗೊಂಡಿರ್ತೀವಲ್ಲ, ಕೈಯಲ್ಲಿ ಮುಟ್ಟಿರ್ತೀವಲ್ಲ, ಅದಕ್ಕೆ ಬಟ್ಟೆಲ್ಲ ಒರೆಸ್ಬಿಟ್ಟು ನೀವು ಎತ್ತಿಟ್ಕೊಂಬಿಡಿ. ಆವಾಗ ಏನೋ ಒಂಥರ ಗಲೀಜು ಥರ ಆಗೋದಿಲ್ಲ. ನಾನು ಆವಾಗಲೇ ಬಟ್ಟೆ ಇರುತ್ತಲ್ಲ, ಬಟ್ಟೆನ ಹಂಗೆ ಒರೆಸ್ಬಿಟ್ಟು ಹಸಿಟ್ಟಿಂದೆಲ್ಲ ಮುಟ್ಕೊಂಡಿರ್ತೀರಲ್ಲ ಕೈದು, ಹಂಗಂಗೆ ಒರೆಸಿ ಒರೆಸಿ ಇಟ್ಕೊಳ್ಳಿ. ನಾನಿವಾಗ ಮುದ್ದೆಗೂ ಈ ಕಡೆ ಇಟ್ಟಿದ್ದೀನಿ, ಈ ಕಡೆ ಎಣ್ಣೆ ಇದಾಗ್ತಾ ಇರುತ್ತೆ. ಬೋಂಡ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಬಿಸಿದು ಬಿಸಿದು ಹಂಗೇ ಊಟ ಬೋಂಡ ಹಾಕ್ಕೊಂಡು ಬೇಗ ಮುದ್ದೆ ಮಾಡ್ಕೊಂಡು ಊಟ ಮಾಡಿಸ್ಬಿಡ್ತೀನಿ ಮಕ್ಕಳಿಗೆ. ನಮ್ಮ ಮನೇಲಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ನೋಡಿ, ಅರ್ಧ ಬರ್ಧ ಸೋಸಿದ್ದೀನಿ, ಸೋಸ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೀನಿ. ನನ್ನ ಮಗಳು ಬಂದ್ಬಿಟ್ಟು ಏನು ಮಾಡ್ತಿದ್ದೆ ಮಮ್ಮಿ, ಬೋಂಡ ಮಾಡ್ತಾಯಿದ್ದೀಯಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ಲು. ಅವಳಿಗೆ ಖುಷಿ, ಬಜ್ಜಿ ಆಮೇಲೆ ಚಕ್ಲಿ ಈ ಥರದ್ದೆಲ್ಲ ಅಂದರೆ ಏನು ಇಷ್ಟ ಗೊತ್ತಾ ಅವಳಿಗೆ, ಅವ್ರ ಅಪ್ಪಂಗೂ ಇಷ್ಟ, ಅವಳಿಗೂ ಇಷ್ಟ. ಬೋಂಡ ಬಜ್ಜಿ ಎಲ್ಲ ತುಂಬ ಇಷ್ಟ ಇಬ್ಬರಿಗೂ. ನೋಡಿ, ಈ ಕಡೆ ಬೋಂಡ ಹಾಕ್ಕೊತಾ ಇದ್ನಲ್ಲ, ಈ ಕಡೆ ಹಸಿಟ್ಟು ಅಷ್ಟೊತ್ತಿಗೆ ಮಳ್ತಾಯಿತ್ತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ನೀವು ಮದ್ ಮುದ್ದೆ ಟ್ರೈ ಮಾಡಿ. ಮುದ್ದೆ ಉಕ್ಕು ಬರೋಷ್ಟೊತ್ತಿಗೆ ನೀವು ಒಂದು ಚೂರು ಹಾಕಿ ಫಸ್ಟು ಉಕ್ಕು ಬರುತ್ತೆ. ಆಮೇಲೆ ನಿಮಗೆ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಜನ ಇದ್ದೀರಾ. ನೀವು ಎರಡು ಮುದ್ದೆ, ನಾನು ಎರಡೇ ಮಾಡ್ಕೊಳೋದು, ನಮಗೆ ದಪ್ಪದ ಮಾಡ್ಕೊತೀನಿ, ನನ್ನ ಮಕ್ಕಳಿಗೂ ನನಗಿಬ್ಬರು ಸೇರಿಬಿಟ್ಟು ಇನ್ನೊಂದು ನಮ್ಮ ಮನೆಯವ್ರಿಗೆ ಮಾಡಿಕ್ತೀನಿ. ನೋಡಿ, ಸ್ವಲ್ಪ ನೀರು ಕುದೀತಾ ಇರುತ್ತಲ್ಲ, ಮಳ್ತಾ ಇರುತ್ತಲ್ಲ, ಅವಾಗ ನೀವು ಹಸಿಟ್ಟು ಹಾಕ್ಕೊಂಡು ಸುಮ್ಮನೆ ಜಾಸ್ತಿ ಇದು ಮಾಡೋಕೆ ಹೋಗ್ಬಾರ್ದು. ಹಿಟ್ಟು ಇದು ಮುದ್ದೆ ಕೋಲಲ್ಲಿ ಸ್ವಲ್ಪ ಎರಡು ಸಲ ಹಿಂಗೆ ಅಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ಗಟ್ಟಿ ಆದರೆ ನೀರು ಹಾಕ್ಕೋಬೋದು. ತೆಳ್ಳಗಾದಾಗ ಆಮೇಲೆ ನೀರು ಹಾಕೋಕ್ಕಾಗಲ್ಲ, ಯಾಕಂದರೆ ಗಂಟು ಗಂಟು ಆಗ್ಬಿಡುತ್ತೆ. ಹಸಿಟ್ಟು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಆಮೇಲೆ ಬೇಕಾದ್ರೆ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಂಡ್ರೆ ತಿರುಗ್ಕೊಳ್ಬೋದು. ಆದರೆ ಕಮ್ಮಿ ಆದರೆ ಮಾತ್ರ ಗಂಟು ಗಂಟಾಗುತ್ತೆ. ನೋಡ್ಕೊಂಡು ನೀವು ಹಸಿಟ್ಟು ಹಾಕ್ಕೊಳ್ಳಿ. ಹಸಿಟ್ಟು ಹಾಕ್ಕೊಂಡು ನೀವು ಆಮೇಲೆ ಕೆಳಗಡೆ ಇಟ್ಕೊಂಬಿಟ್ಟು ನೀವು ಮುದ್ದೆ ಕೊರಳಿ ಚೆನ್ನಾಗಿ ಸಣ್ಣಗೆ ಮೆತ್ತಗೆ ತಿರುಗ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ ಬೋಂಡ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಸೂಪರಾಗಿ ಬಂದಿತ್ತು. ಜಾಸ್ತಿ ಇದು ಎಣ್ಣೆ ಎಣ್ಣೆ ಇದಾಗೋದಿಲ್ಲ, ಡ್ರೈ ಒಂಥರ ಡ್ರೈ ಥರನೇ ಬರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಜಾಸ್ತಿ ನೀವು ಇದಾಕೋಬೇಡಿ, ನೀರು ಜಾಸ್ತಿ ಹಾಕ್ಕೊಂಡ್ರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೊಳ್ಳಿ ಹಿಟ್ಟು ಅಷ್ಟೇ, ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಎಣ್ಣೆಗೆ ಹಾಕಿ ನಾನು ಇದು ಮಾಡ್ತಾಯಿದ್ನಲ್ಲ, ಇದು ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಲಿ, ಎಷ್ಟು ಚೆನ್ನಾಗಿ ವಾಸನೆ ಬರ್ತಾಯಿತ್ತು ಗೊತ್ತಾ. ನೋಡಿ ಇವಾಗ ಮುದ್ದೆನ ಚೆನ್ನಾಗಿ ಫಸ್ಟು ಕೊ ಇದಾಗಲಿ, ಸಿಮ್ಮಲ್ಲಿ ಇಡಿ, ಜಾಸ್ತಿ ಉರಿ ಇಡಬೇಡಿ, ಸೀದೋಗೋದಂಗೆ ಆಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಕೆಳಗಡೆ ಇವಾಗ ತೊಗೊಂಡು ಕ್ಲೀನಾಗಿ ಮುದ್ದೆ ಕೊರಳು ಇದು ಮಾಡ್ಕೊಂಡು ಆಮೇಲೆ ಮತ್ತೆ ಒಲೆ ಮೇಲೆ ಇಡಬೇಕು. ಒಲೆ ಮೇಲೆ ಇಟ್ಟು ಪ್ಲೇಟ್ ಇಡಬೇಕು, ಪ್ಲೇಟ್ ಮುಚ್ಚಬೇಕು. ಅದು ಹಬೆಯಲ್ಲಿ ಚೆನ್ನಾಗಿ ಫುಲ್ಲು ಮೆತ್ತಗಾಗುತ್ತೆ, ಬಾಳೆಹಣ್ಣು ಥರ ಆಗುತ್ತೆ ಗೊತ್ತಾ. ಎಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ ಅಂದರೆ. ನೀವು ಹೊಸ್ದಾಗೆ ಮಾಡ್ತಿರೋದಂದ್ರೆ ಒಂದು ಎರಡು ಸಲ ಟ್ರೈ ಮಾಡಿ, ಬಂದೇ ಬರುತ್ತೆ ಮುದ್ದೆ. ಏನು ಅದೇನು ಕಷ್ಟ ಏನಿಲ್ಲ, ಮಾಡ್ಕೋಬೋದು, ಈಸಿ ಆಗುತ್ತೆ. ನೋಡಿ ತರಕಾರಿ ಸಾಂಬಾರೆಲ್ಲ ಮಿಕ್ಸ್ ಹಾಕಿ ಬೇಳೆ ಹಾಕ್ಬಿಟ್ಟು ಮಾಡಿದ್ನಲ್ಲ ತರಕಾರಿ ಸಾಂಬಾರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮುದ್ದೆ ಹಾಕೊಂಬಿಟ್ಟು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ ನಾನಿವಾಗ ಮುದ್ದೆ ಎಲ್ಲ ಇಟ್ಕೊಬಿಟ್ಟು ನಾನು ನಮ್ಮ ಮನೆಗೆ ಹಾಟ್ ಬಾಕ್ಸ್ ಹಾಕಿ ಇಟ್ಟಿದ್ದೀನಿ. ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮಕ್ಕಳಿಗೆಲ್ಲ ತಿನ್ನಿಸ್ಬಿಡೋಣ, ಅವರಿಗೆ ಎಂಟು ವರ್ಷ ತಿನ್ನಿಸ್ಬಿಡ್ಬೇಕಿಲ್ಲ ಅಂದರೆ ಲೇಟಾಗಿ ತಿಂದರೆ ಪಾಪ ಮನ್ಕೊಂತಾರಲ್ಲ, ಡೈಜೆಷನ್ ಆಗಲ್ಲ, ಅವಳು ಕೆಮ್ತಾ ಇರ್ತಾಳೆ ರಾತ್ರಿ ಎಲ್ಲ. ಅದಕ್ಕೆ ಅವ್ರಿಗೆಲ್ಲ ಊಟ ಮಾಡಿಸ್ಬಿಡೋಣ ಬಿಸಿದು ಅಂದ್ಬಿಟ್ಟು ಊಟ ಎಲ್ಲ ಮಾಡಿಸ್ದೆ. ಮಾಡಿಸ್ಬಿಟ್ಟು ನೋಡಿ ಫೈನಲಾಗಿ ಊಟ ಎಲ್ಲ ಆದಮೇಲೆ ನಾನು ಕುತ್ಕೊಂಡು ಸೋಸ್ದೆ ಎಲ್ಲದನ್ನು. ನೋಡಿ ಎಲ್ಲ ಸೋಸೋ ಜೊತೆಗೆ ಗಲೀಜೆ ಅರ್ಧ ಎಷ್ಟೊಂದಿದೆ ಗೊತ್ತಾ. ಈ ಸೊಪ್ಪಿಗಿಂತ ಗಲೀಜೆ ಜಾಸ್ತಿ ಇದೆ, ಬರೀ ಬೇರೆ ಎಷ್ಟೊಂದಿರುತ್ತೆ ನೋಡೋಕ್ಕೆ ಕಟ್ಟು. ನೋಡಿ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತೆ ಎಲ್ಲ ಪ್ರತಿಯೊಂದು ಎಲ್ಲ ಸೋಸ್ಬಿಟ್ಟು ನಾನು ನ್ಯೂಸ್ ಪೇಪರಲ್ಲಿ, ನಾನು ಯಾವಾಗಲೂ ಅಷ್ಟೇ ಏನು ತೊಗೊಬಂದ್ರು ನಾನು ನ್ಯೂಸ್ ಪೇಪರ್ನೇ ಜಾಸ್ತಿ ಯೂಸ್ ಮಾಡೋದು. ನನ್ನ ಹತ್ರ ನ್ಯೂಸ್ ಪೇಪರ್ ಇಲ್ಲ ಅಂದ್ರೂ ಅಲ್ಲಿ ಯಾರ ಹತ್ರ ಇಸ್ಕೊಬಿಟ್ಟು ಇಟ್ಕೊಂಡಿರ್ತೀನಿ ಮನೇಲಿ ನ್ಯೂಸ್ ಪೇಪರ್ ಯಾವಾಗಲೂ ನಾನು. ನೋಡಿ ಎಲ್ಲ ನಾನು ಕ್ಲೀನಾಗಿ ನ್ಯೂಸ್ ಪೇಪರ್ ಸುತ್ತಬಿಟ್ಟು ಒಂದು ದೊಡ್ಡ ಕವರಲ್ಲಿ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಎಷ್ಟು ದಿವಸ ಆದರೂ ನಮಗೇನಾಗಲ್ಲ. ನೀವು ಹಂಗೆ ಇಡೋದ್ರಿಂದ ಇದು ಕೊಳ್ತು ಒಂಥರ ಕವರಲ್ಲಿ ಇಟ್ಟಿರ್ತೀವಲ್ಲ, ಕೆಳಗೆ ಇದು ನೀರಾಗ್ಬಿಟ್ಟು ಒಂಥರ ಆಗ್ಬಿಡುತ್ತೆ. ನೋಡಿ ಎಲ್ಲ ಆಯಿತು, ಊಟ ಎಲ್ಲ ಮಾಡ್ಬಿಟ್ಟು ನಾನು ಎಲ್ಲ ಎತ್ತಿಕ್ತೆ ಫ್ರಿಜ್ಜಿಗೆ. ಬೆಳಗ್ಗೆ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ. ಇವತ್ತು ಫ್ರೈಡೇ ಅಲ್ವಾ, ಶುಕ್ರವಾರ ನಾನು ದೇವಸ್ಥಾನಕ್ಕೂ ಹೋಗಬೇಕು, ದೀಪ ಹಚ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ವಾರ ಆಗಿತ್ತು ಹೋಗೋಕ್ಕೆ ಆಗಿರಲಿಲ್ಲ ನಾನು. ಈ ವಾರ ಹೋಗೋಣ ಅಂದ್ಕೊಬಿಟ್ಟು ಹೋಗ್ತಾ ಇದ್ದೀನಿ. ಮನೆಯೆಲ್ಲ ಫಸ್ಟು ಕೆಲಸ ಮಾಡಿ ಮಕ್ಕಳಿಗೆ ನೀರು ದೋಸೆ ಮಾಡಿದೆ. ನೀರು ದೋಸೆ ಮಾಡಿ ಕ ಚಟ್ನಿ ಮಾಡಿಬಿಟ್ಟು ಕೊಟ್ಟು ಕಳಿಸ್ದೆ. ಕೊಟ್ಟು ಕಳಿಸ್ಬಿಟ್ಟು ನಾನು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಮಾಡ್ಕೊಂಬಿಟ್ಟು ಫಸ್ಟು ದೀಪ ಹಚ್ಬಿಟ್ಟು ಟೈಮ್ ಆಗೋಗಿತ್ತು, ಒಂದು ಹತ್ತು ಗಂಟೆ ಹತ್ತು ಕಾಲು ಅಷ್ಟೊತ್ತಿಗೆ ಹೋಗ್ಬೇಕು ಅಲ್ಲಿ ದೀಪ ಹಚ್ಬೇಕು. ಅವ್ರು ನಿಂಬೆಹಣ್ಣು ದೀಪ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಆದರೂ ಆಗುತ್ತೆ. ನಾವು ದೀಪ ಅಲ್ಲಿ ತಗೊಬಿಟ್ಟು ನಾವು ಗ್ರಂಥಿ ಅಂಗಡಿಲೆಲ್ಲ ತೊಗೊಂಡು ನಾವು ಹೋಗಿ ಹಚ್ಚಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ನೋಡಿ ನಾನು ದೀಪ ಎಲ್ಲ ಹಚ್ಚಾಯ್ತು. ಇವಾಗ ನಾನು ಬ್ಯಾಗಲ್ಲಿ ಏನೇನು ಬೇಕೆಲ್ಲ ತೊಗೊತಾ ಇದ್ದೀನಿ. ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಿದ್ದೀನಲ್ಲ ಇವಾಗ. ಅದಕ್ಕೆ ನಾನೆಲ್ಲ ಬ್ಯಾಗು ತುಂಬ ದಿವಸ ಆಗಿತ್ತು, ಅದು ಎಲ್ಲದನ್ನು ಎಷ್ಟು ವಾರ ಆಯಿತು ಹೋಗೇ ಇರಲಿಲ್ಲ ನಾನು. ಅದಕ್ಕೆ ವೇಸ್ಟ್ ಎಲ್ಲ ಇರೋದನ್ನೆಲ್ಲ ಎಸ್ದುಬಿಟ್ಟು ನಾನು ಕ್ಲೀನಾಗಿ ಇವಾಗ ಮೆತ್ತೆ ಎಲ್ಲ ಕ್ಲೀನಾಗಿ ಕೊಡ್ಕೊಬಿಟ್ಟು ಇಟ್ಕೊತಾ ಇದ್ದೀನಿ. ಚಾಕು, ಮಾಮೂಲಿ ಅರಿಶಿನ ಕುಂಕುಮ, ನ್ಯೂಸ್ ಪೇಪರು, ಗಂಧದ ಕಡ್ಡಿ, ಇನ್ನು ಹೂವು ಎಲ್ಲ ಬೇಕಾಗಿರೋದನ್ನೆಲ್ಲ ಅಲ್ಲಿ ಗ್ರಂಥಿ ಅಂಗಡೀಲಿ ತಗೋತೀನಿ. ಒಂದು ಚಿಕ್ಕದೊಂದು ಬಟ್ಟೆ ಇಟ್ಕೊಂಡಿರ್ತೀನಿ ಕೈಯಲ್ಲಿ.
ಕೈಯಲ್ಲಿ ಕೈಯೆಲ್ಲ ಒಡ್ಸ್ಕೊಳಕ್ಕೆ ಬೇಕಲ್ವ, ಅದಕ್ಕೇ ಇವಾಗ ಸರಿ ಅಂದ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀನಿ. ಇವಾಗ ನೋಡಿ ನಡ್ಕೊಂಡು ಹೋಗ್ತೀನಿ. ನಮಗೂ ನಡ್ಕೊಂಡು ಹೋದರೆ ಫುಲ್ ಖುಷಿ ಅನಿಸುತ್ತೆ, ಏನೋ ಒಂಥರ. ಬೈಕಲ್ಲಿ ಹೋಗೋದ್ಕಿಂತ ಅಕ್ ನನ್ನ ಫ್ರೆಂಡು ನಾವು ಅಲ್ವಾ, ಅಕ್ಕ ನಾನು ಇಬ್ಬರೂ ನಡ್ಕೊಂಡು ಮಾತಾಡ್ಕೊಂಡು ಇಬ್ಬರು ಹೋಗ್ತಾ ಇರ್ತೀವಿ. ಹೋಗ್ಬಿಟ್ಟು ನಾವು ಇವಾಗ ತೊಗೊಂಡ್ವಿ. ನನಗೆ ನಿಂಬೆಹಣ್ಣು ಮೂರು ದೀಪ, ಮೂರು ಇದು ಐದು ನಿಂಬೆ ಐದು ದೀಪ ಹಚ್ತೀನಿ, ಅದಕ್ಕೆ ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಕರ್ಪೂರ, ಗಂಧದ ಕಡ್ಡಿ, ಎಣ್ಣೆ ಮತ್ತು ಗ ಬತ್ತಿ ಮತ್ತು ಏನೇನು ಬೇಕು ಎಲ್ಲ ನೋಡ್ಕೊಂಡಿರ್ತೀನಿ. ಫಸ್ಟ್ ಮನೇಲಿ ಏನಾರ ಇದ್ದರೆ ಅದನ್ನು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ನೆಲ್ಲ ತೊಗೊತೀನಿ. ತೊಗೊಬಿಟ್ಟು ನಾನು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನಕ್ಕೆ ಬಂದುಬಿಟ್ಟು ಇವಾಗ ಕಾಲು ತೊಳ್ಕೊಂಡು ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲ ತೊಗೊಂಬಂದೆ ಬರ್ಬೇಕಾದ್ರೆ. ಫಸ್ಟ್ ನಾನು ನ್ಯೂಸ್ ಪೇಪರ್ ತೊಗೊಂಡೋಗಿರ್ತೀನಿ ಯಾವಾಗಲೂ, ಒಂದ್ಸಲಿ ಮರ್ತೋಗ್ಬಿಟ್ಟಿರ್ತೀನಿ ನ್ಯೂಸ್ ಪೇಪರ್ನ. ನೋಡಿ ಇವಾಗ ನಿಂಬೆಹಣ್ಣೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ತೊಳ್ಕೊಬಿಟ್ಟು ನಾನು ಇವಾಗ ನಿಂಬೆಹಣ್ಣ ಫಸ್ಟ್ ಎರಡು ಭಾಗ ಮಾಡ್ಕೋಬೇಕು. ಫಸ್ಟ್ ನೀವು ಕ್ಲೀನಾಗಿ ನ್ಯೂಸ್ ಪೇಪರೆಲ್ಲ ಹಾಸ್ಕೊಳ್ಳಿ, ಕೆಳಗೆ ಹಾಸ್ಕೊಬಿಟ್ಟು ನೀವು ಪ್ಲೇಟೆಲ್ಲ ತೊಗೊಂಡಿರ್ತೀವಲ್ಲ ನಾವು, ಅದನ್ನ ಸೈಡಿಗೆ ಇಟ್ಕೊಂಡು ಹೂವು ಎಲ್ಲ ತೊಗೊಂಡು ಹೋಗಿರ್ತೀನಿ ಬರ್ ಹೋಗ್ಬೇಕಾದ್ರೆ. ನಿಂಬೆಹಣ್ಣ ಫಸ್ಟ್ ನಾವು ಐದು ಮೂರು ನಿಂಬೆಹಣ್ಣಲ್ವ, ಅದನ್ನು ಮೂರೊಳಗೆ ಐದು ನಿಂಬೆಹಣ್ಣ ಹಿಂಡ್ಕೋಬೇಕು. ಇನ್ನು ಒಂದು ಮಾತ್ರ ನಾನು ಹಿಂಡೋದಿಲ್ಲ, ಅದನ್ನು ದೃಷ್ಟಿ ಥರ ಅಂದ್ಬಿಟ್ಟು ಮಧ್ಯದಲ್ಲಿ ಇಟ್ಕೊತೀನಿ. ನೋಡಿ ಕ್ಲೀನಾಗಿ ಹಿಂಡ್ಕೊಬಿಟ್ಟು ನೀವು ಉಲ್ಟಾ ಮಾಡ್ಕೋಬೇಕು. ಈ ಥರ ನೀವು ದೀಪ ಹಚ್ಚೋದ್ರಿಂದ ನೀವೇನಾರ ಮನಸ್ಸಲ್ಲಿ ಅಂದ್ಕೊಂಡು ದೀಪ ಹಚ್ಚಿ, ನೀವು ಎಷ್ಟು ವಾರ, ಒಂಬತ್ತು ವಾರ ಆದರೂ ಪರವಾಗಿಲ್ಲ, ಐದು ವಾರ ಆದರೂ ಪರವಾಗಿಲ್ಲ, ನೀವು ಹಚ್ಚೋದ್ರಿಂದ ನೀವು ಮನಸ್ಸಲ್ಲಿ ಫಸ್ಟು ಬೇಡ್ಕೋಬೇಕು. ಬೇಡ್ಕೊಂಡು ನೀವು ಹಚ್ಬೇಕು. ಇಷ್ಟು ವಾರ ಹಚ್ತೀನಿ ದೇವರೇ ನನಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ನೀವು ಹಚ್ಚೋದ್ರಿಂದ ನಿಮಗೆ ನೆರವೇರೇ ಇರುತ್ತೆ. ಚೌಡೇಶ್ವರಿ ದೇವ್ರು ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ಗೊತ್ತಾ. ನೀವು ನೋಡಿ ಇವಾಗ ನಾನು ಎಲ್ಲದನ್ನು ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಉಲ್ಟಾ ಮಾಡ್ಕೊಂಡು ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊತಿದ್ದೀನಿ. ಮಧ್ಯದಲ್ಲಿ ಮಾತ್ರ ಇದು ದೃಷ್ಟಿ ಥರ ಏನಾದರೂ ಕೆಟ್ಟ ದೃಷ್ಟಿ ಇದ್ದರೆ ಹೋಗುತ್ತೆ ಅಂದ್ಬಿಟ್ಟು ನಾನು ಕುಂಕುಮ ಮತ್ತು ಕುಂಕುಮ ಮತ್ತು ನಿಂಬೆಹಣ್ಣಿಗೆ ಹಾಕ್ಬಿಟ್ಟು ಮಧ್ಯದಲ್ಲಿ ಅರ್ಶಿನ ಹಚ್ಕೊತಾ ಇದ್ದೀನಿ. ನೋಡಿ ಎಲ್ಲ ಆಯ್ತು. ಇವಾಗ ಗೆ ಬತ್ತಿ ಹಾಕ್ಬಿಟ್ಟು ನಾನು ಎಣ್ಣೆ ಬಿಡ್ಕೊಂಡು, ನೀವು ಎಣ್ಣೆನಾರು ಹಾಕೋಬೋದು, ತುಪ್ಪನಾದರೂ ಹಾಕೋಬೋದು. ನಿಮಗೆ ಯಾ ಈ ತುಪ್ಪದಲ್ಲಿ ಹಚ್ಬೇಕು ಅಂತ ಏನಿಲ್ಲ, ನಿಮಗೆ ಯಾವುದು ನೀವು ಅವಶ್ಯಕತೆ ಇದೆ ನೀವು ಅದನ್ನು ಹಚ್ಬೋದು. ನೋಡಿ ಇವಾಗೆಲ್ಲ ಆಯಿತು. ನಾನು ದೀಪ ಎಲ್ಲ ಬೆಳಗ್ಬಿಟ್ಟು ಬಂದೆ. ಇವಾಗ ನಾನು ಬೆಳಗ್ಬಿಟ್ಟು ಬಂದೆ. ಬೆಳಗ್ಬಿಟ್ಟು ಬಂದುಬಿಟ್ಟು ನಾನು ಇಲ್ಲೆಲ್ಲರೂ ಇಕ್ಕಿದ್ದಾರೆ, ನಾವು ಇಲ್ಲೇ ಇಕ್ಕಬೇಕು. ಹೊರಗೆ ಒಳಗೆಲ್ಲ ದೀಪ ಹಚ್ಚಂಗಿಲ್ಲ ಅಲ್ಲಿ, ಅದಕ್ಕೆ ಹೊರಗಡೆ ಮಾತ್ರ ಹಚ್ಕೊಂಡು ಇಲ್ಲಿ ದೇವ್ರನ್ನ ಪ್ರದಕ್ಷಿಣೆ ಹಾಕಬೇಕು. ನಾನು ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾ ಈ ದೇವರಿಗೆ ದೀಪ ಎಲ್ಲ ಬೆಳಗಾಯ್ತು. ಇವಾಗ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಮನಸ್ಸಲ್ಲಿ ಏನಾರು ಅಂದ್ಕೊಂಡಿದ್ರೆ, ಕೋರಿಕೆ ಇದ್ದರೆ ನೀವು ಬೇಡ್ಕೋಬೇಕು ಅಂದ್ಬಿಟ್ಟು ನಾನು ಕುತ್ಕೊಂಡು ಸ್ವಲ್ಪ ಹೊತ್ತು ಬೇಡ್ಕೊತಿದ್ದೆ. ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು, ಇಸ್ಕೊಂಡ್ಬಿಟ್ಟು ನಾನು ಹೊರಗಡೆ ಬಂದೆ. ಬೆಲ್ಲದನ್ನ ಕೊಟ್ಟಿದ್ದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಒಂದು ಸ್ಪೂನ್ ಕೊಟ್ಟರು ಅಷ್ಟೇ ಅದು ಅಮೃತ ಥರ ಇರುತ್ತೆ ಅಲ್ವಾ. ನೋಡಿ ಪ್ರಸಾದ ಎಲ್ಲ ತಿಂದ್ಬಿಟ್ಟು ನಾವು ನಡ್ಕೊಂಡು ಬರ್ತಾಯಿದ್ವಿ. ಸ್ವಲ್ಪ ಎಳ್ಳಿ ಕುಡಿಯೋಣ ಅಂದ್ಬಿಟ್ಟು ನಾವು ಅಕ್ಕ ನಾನು ಇಬ್ಬರೂ ಎಳ್ಳಿ ಕುಡ್ತೀವಿ. ಇಪ್ಪತ್ತೈದು ರೂಪಾಯಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸ್ವೀಟಾಗಿತ್ತು ಗಂಜಿ ಅಂದ್ಬಿಟ್ಟು. ಇವತ್ತಿನ ವೀಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.